ಪುರದ ಆರತಿ ನಿನಗಮ್ಮ, ಅಮ್ಮ ಅರ್ಶುಣದ ಕುಂಕುಮದ ದೇವಿಯಮ್ಮ.
turuvekere ತಾಲೂಕಿನ ಅಮ್ಮಸಂದ್ರ ಸಮೀಪದ ಹೆಚ್ಚು ಗೊಲ್ಲರಟ್ಟಿಯಲ್ಲಿ ಇಬ್ಬರು ತಿಮ್ಮಕ್ಕ ಮತ್ತು ತಿಮ್ಮಣ್ಣ ಇಬ್ಬರು ಅಂಗವಿಕಲರೇ. ಆದರೆ ಅಂಗವಿಕಲರು ಅಂತ ಅವ್ರನ್ನ ಹೇಳೋಕ್ಕಾಗಲ್ಲ. ಯಾಕೆಂದರೆ ತಿಮ್ಮಮ್ಮ ನಿರರ್ಗಳವಾಗಿ ಅವ್ರ ತಾಯಿಯಿಂದ ಕಲಿತಂಥ ಸೋಬಾನೆ ಪದನ ಗಂಟೆಗಟ್ಟಲೆ ಹೇಳಬಲ್ಲಳು. ತಾನು ಹುಟ್ಟಿದ 6 ದಿವಸದ ಮಗು ಇದ್ದಾಗಲೇ ಕಣ್ಣು ಕಳ್ಕೊಂಡವಳು. ಇಡೀ ಪ್ರಪಂಚನೇ ನೋಡಿದಂಥ ತಿಮ್ಮಮ್ಮ ಬರೇ ವಾಯ್ಸು ಕೇಳಿದ್ರೆ ಸಾಕು ಒಂದು ಸತಿ, ಮತ್ತೆ ಬಂದು ಕೇಳಿದ್ರೆ ಇಂಥರೇ ಹೆಸರು ಅಂತ ಹೇಳುತ್ತೆ. ಆಮೇಲೆ ಅವ್ರ ಅಕ್ತಿರು ಬಂದರೆ ಬೆವರು ವಾಸನೆಯಲ್ಲೇ ಅವ್ರ ಅಕ್ತಿರು ಅಂತ ಕಂಡುಹಿಡಿಯುತ್ತಂತೆ. ಇಂಥ ಒಂದು ಅವಿನಾವ ಭಾವ ಬುದ್ಧಿಶಕ್ತಿ ಇರೋಂಥ ತಿಮ್ಮಕ್ಕ.
ಇದೆ ನೀನು ಅವತ್ತು ಹೋಗ್ತಿದ್ದಲ್ಲ ಲಕ್ಷ್ಮಿ ಜೊತೆ ಕುಣಗಲ್ಲ.
ಕುಣಿಗಲ್ಲು
ಯಾರಿವರು ಮಾತಾಡ್ತಿರೋದು?
ಅಲ್ಲಿ ನಮ್ಮ ಅಕ್ಕಾರವರು ಇಂದಿರಾ ಮೇಡಮ್ ಅವರು.
ಯಾರಿವ್ರು ಮಾತಾಡ್ತಿರೋದು?
ನನ್ನ ವಾಯ್ಸ್ ಕೇಳಿದ್ದ ನೀನು? ನಾನು ಹೆಚ್ಚಿಗೆ ಮಾತಾಡ್ಸಿಲ್ಲ ನಿನ್ನ. ಹಾಂ.
ಹೇಳ್ರಿ ಇನ್ಯಾವ್ದ ಸೋಬಾನ
ಒಬ್ಬೊಬ್ರು ಹೇಳಕ್
ಗೊತ್ತಾ? ಎಷ್ಟು ವರ್ಷದಿಂದ?
7 ವರ್ಷದ ಮಗಿನಿಂದ.
ಹೌದಾ? ನೀವೇನು ಜಗತ್ತೇ ನೋಡಿಲ್ಲ? ಹಾಂ, ಬರೀ ವಾಯ್ಸಲ್ಲೇ.
ಇಲ್ಲ ಸರ್.
ಹಾಂ,
ಹ್ಞೂ, ಬಾಯ್ ಬಿಟ್ಟು ಮಾತಾಡು.
ಹ್ಞೂ, ವಾಯ್ಸಲ್ಲೇ.
ಹ್ಞೂ, ಅಷ್ಟೇ.
ಹ್ಞೂ. ನಿಮ್ಮಮ್ಮ ಅಪ್ಪನ್ನ ಎಲ್ಲ ಇತ್ತ?
ನಮ್ಮ ಅಮ್ಮ ಅಪ್ಪ ಸತ್ತು ಒಂದು 10 ವರ್ಷ ಆಯ್ತು.
ಹೌದಾ? ಅವರು ಅವ್ರ ವಾಯ್ಸಲ್ಲೇ ಕಂಡುಹಿಡಿವಾ?
ಹ್ಞೂ, ಕಂಡಿಡಿವಿ ಸರ್.
ನೀವು ಎಷ್ಟು ಜನ ಮಕ್ಕಳು?
3 ಜನ.
ಎಷ್ಟು ಜನ ಗಂಡು? ಹ್ಞೂ, ಹೆಣ್ಮಕ್ಳೇ?
ಗಂಡು ಮಕ್ಕಳಿಲ್ಲ. ಹ್ಞೂ, ನಾವು ಬರೀ 3 ಜನವೇ.
ಅವರೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ
ನೀವೊಬ್ಬರು ಮಾತ್ರ? ಹಾಂ, ಹ್ಞೂ ಹ್ಞೂ.
ನಾವೇ.
ಏನೇನು ಕೆಲಸ ಮಾಡ್ತೀರಾ?
ಈ ಪಾತ್ರೆ ತೊಳಿತೀವಿ ಸಹ.
ಹ್ಞೂ
ಎಲ್ಲಾರು ಈ ದಾರಿ ಚೆನ್ನಾಗಿದ್ರೆ ಹೋಗಿ ಒಂದೊಂದು ಬಿಂದಿಗೆ ನೀರು ತಗೊಂಬರ್ತೀವಿ.
ಹ್ಞೂ ಹ್ಞೂ.
ಜೊತೆಯರಿದ್ರೆ ಅಷ್ಟೇ ಸಹ, ಇನ್ನೇನು ಕೆಲಸ ಮಾಡಲ್ಲ. ಹ್ಞೂ.
ಯಾರವರು?
ಮಲಿಂಗಣ್ಣ,
ನೀನು ಕರಿಯೋ.
ಕುಮಾರ,
ಹಾಂ, ಕರಿಯೋ ನೀನು.
ಖುಷಿ.
ಹಾಂ ಹಾಂ, ಹೋಗು ಹೋಗು, ನೀನು ಕರಿಯೋ.
ತಿಮ್ಮಕ್ಕ,
ಹಾಂ, ನೆಂಟ್ರಾ? ನೀನು ನೀನು
ದರ್ಶಿ.
ಸುದಿ.
ನೀವು ಕೂಗುರು.
ತಿಮ್ಮಣ್ಣ.
ಎಲ್ಲರ ವಾಯ್ಸು ಗೊತ್ತಾಗುತ್ತಾ? ಹಾಂ, ನಿಮ್ಮ ಪರಿಚಯ ಇರೋ ವಾಯ್ಸೆಲ್ಲ ಗೊತ್ತಾಗುತ್ತೆ. ಸಣ್ಣದ್ರಿಂದಲೇ ಕಲ್ತ್ಕೊಂಡ ಶೋಭಾನ ಹೇಳೋದಾ? ಹಾಂ.
ಇಲ್ಲ ನಮ್ಮ ಅಮ್ಮರಿದ್ದಾಗ ದೊಡ್ಡಳಿಂದಲೇ, ಚಿಕ್ಕಿದ್ರಿಂದ ಕಲ್ತಿಲ್ಲ.
ಹಾಂ, ನಿಮ್ಮ ಹ್ಞೂ ಕಣ್ಣೇನು ಕಾಣಲ್ಲ. ಹ್ಞೂ ಹ್ಞೂ ಹೇಳಿ ಇನ್ಯಾವ್ದಾರ.
ಬಸವಣ್ಣನು ನ್ಯಾನೋ ಕಾಳ ದ್ಯಾಶಿ ಮಾರುತಿ ನಿಮ್ಮ ಗುರವಿನಾತ್ರ, ದ್ಯಾಶಿ ಮಾರುತಿ ನಿಮ್ಮ ಗುರವಿನಾತ್ರ, ದ್ಯಾಶಿ ಮಾರುತಿ ನಿಮ್ಮ ಗುರುವಿನ ಪಾದ ನೆನೆದು ಹಾಸಿಗೆದು ಬಾಜಾಣ ಬಾದಿಂದಾತ್ರ, ಹಾಸಿಗೆದು ಬಾಜಾಣ ಬಾದಿಂದಾತ್ರ, ಮನೆಗೆದು ಬರುವಾಗ ಮನೆ ದೇವರು ನ್ಯಾನೋ ಕಾಳ ಗಾನು ಮೂರುತಿ ನಿಮ್ಮ ಗುರವಿನಾತ್ರ, ಗಾನು ಮೂರುತಿ ನಿಮ್ಮ ಗುರ.
ಅವ್ರ ಊರಾಗಿಂದ ನಿಂತ್ಕೊಂಡ್ರೆ ಬ್ಯಾವ್ರು ನೋಡಿ ನಮ್ಮ ಅಕ್ಕ ಅನ್ನೋದು ಮಾತಾಡೋದ್ಕಿಂತ ಮುಂದಾಗಿ.
ಬೆವ್ರ ವಾಸನೆಲೆ?
ಹ್ಞೂ ಹ್ಞೂ ಹ್ಞೂ, ಬ್ಯಾವ್ರ ಅಷ್ಟೇ ಅವ್ನು ಗೊತ್ತಿದ್ದಾಳೆ.
ಹಾಂ, ಬೆವ್ರ ವಾಸನೆಲೆ ಗೊತ್ತಾಗ್ಬಿಡುತ್ತೆ. ಹ್ಞೂ, ರೊಕ್ಕ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ, ಅವ್ರ ಅಕ್ಕ ಅಂತ ಗೊತ್ತ.
ಹಾಂ, ನೀವು ಸಣ್ಣದ್ರಿಂದ ನೋಡಿದ್ದೀರಾ?
ಹ್ಞೂ, ನಾವು ಸಣ್ಣದ್ರಿಂದ ನೋಡಿ.
ಹ್ಞೂ ಹ್ಞೂ
ಹುಟ್ಟಿ 12 ದಿವಸ ಕಣ್ಣಿದ್ವಂತೆ ಅವ್ರ ಅಮ್ಮ ಹೇಳೋದು ನಮಗೆ.
ಹ್ಞೂ.
12 ದಿವಸಕ್ಕೆ ಕಣ್ಣು ಮುಚ್ಕೊಂಡು ಬಿಡಲೇ ಇಲ್ವಂತೆ.
ಕರ್ಪೂರದ ಆರತಿ ನಿನಗಮ್ಮ ಅಮ್ಮ, ಅರ್ಶುಣದ ಕುಂಕುಮದ ದೇವಿಯಮ್ಮ, ಕರ್ಪೂರದ ಆರತಿ ನಿನಗಮ್ಮ ಅಮ್ಮ, ಮೈಸೂರಾಗಿರುವಳು ನೀನಮ್ಮ, ಚಾಮುಂಡಂಬೆ ಅಂತ ನಿನ್ನ ಕರೆಯರಮ್ಮ ಅಮ್ಮ, ಮೈಸೂರಾಗಿರುವಳು ನೀನಮ್ಮ, ಚಾಮುಂಡಂಬೆ ಅಂತ ನಿನ್ನ ಕರೆಯರಮ್ಮ ಅಮ್ಮ, ಅರ್ಶುಣದ ಕುಂಕುಮದ ದೇವಿಯಮ್ಮ, ಕರ್ಪೂರದ ಆರತಿ ನಿನಗಮ್ಮ ಅಮ್ಮ, ಕೊಲ್ಲೂರಾಗಿರುವಳು ನೀನಮ್ಮ, ಮೂಕಾಂಬಿಕೆ ಅಂತ ನಿನ್ನ ಕರೆಯರಮ್ಮ ಅಮ್ಮ, ಕೊಲ್ಲೂರಾಗಿರುವಳು ನೀನಮ್ಮ, ಮೂಕಾಂಬಿಕೆ ಅಂತ ನಿನ್ನ ಕರೆಯರಮ್ಮ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.